ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಎಸ್ ವೀಕ್ಷಕರೇ, ನಿಮ್ಗೆ ಗೊತ್ತೇ ಇದೆ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಯಾವ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡ್ತು. ಪ್ರತಿಯೊಬ್ಬರು ಕೂಡ ಮಿಸ್ ಇಲ್ಲದೆ 9:30 ಆಯಿತು ಅಂತೇಳಿದ್ರೆ ಮಿಸ್ ಇಲ್ಲದೆ ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಿದ್ರು. ಅದರಲ್ಲೂ ಕೂಡ ಇದ್ದಷ್ಟು ದಿನವೂ ಕೂಡ ನಮ್ಮೆಲ್ಲರನ್ನೂ ಕೂಡ ತುಂಬಾ ಅದ್ಭುತವಾಗಿ ರಂಜಿಸಿದಂಥ ವ್ಯಕ್ತಿ ಅಂತ ಹೇಳಿದ್ರೆ ಅದು tukali santhosh. Tukali santhosh ಅವ್ರು ಮಾತನಾಡಿದ್ರು ನಗು ಬರ್ತಿದ್ರು, ಸುಮ್ಮನೆ ಕೂತ್ರು ಕೂಡ ನಗು ಬರ್ತಾ ಇತ್ತು. ಅವ್ರು ಏನೇ ಮಾಡಿದ್ರು ಕೂಡ ತುಂಬ ಅದ್ಭುತವಾಗಿ ನಮ್ಮನ್ನು ರಂಜಿಸಿದ್ದಾರೆ, ಮನರಂಜಿಸಿದ್ದಾರೆ, ಹೊಟ್ಟೆ ಹುಣ್ಣಾಗುವ ರೀತಿ ನಗಿಸಿ ಹೊರಗೆ ಬಂದಿದ್ದಾರೆ. ಎಲ್ಲ ಒಂದ್ ಕಡೆ ಚರ್ಚೆ ಆಗ್ತಾ ಇತ್ತು, ಗೆದ್ರು ಗೆದ್ದು ಬಿಡ್ಬೋದು ಈ ಬಾರಿ ಅಂತ. ಆದರೆ ಅವ್ರು ಹೊರಗೆ ಬಂದಂಥ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ತುಂಬಾನೇ ನೊಂದ್ಕೊಂಡ್ರು. ಈಗ ನನ್ನ ಜೊತೆ tukali santhosh ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಮೇಡಮ್ ಹೆಂಗಿದ್ರ ಮೇಡಮ್?
ನಾನು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿರಲ್ವಾ? ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ.
ಹೌದು ಸರ್, ಹೊರಗೆ ಬಂದಮೇಲೆ ಇಷ್ಟು ಪ್ರೀತಿ, ಜಾಸ್ತಿನೇ ಪ್ರೀತಿ ಗಳಿಸಿದ್ದೀರಾ, ಹೇಗೆ ಅನಿಸ್ತಾ ಇದೆ ಅಂತ ನಿಮ್ಮ ಮೊದಲ ರಿಯಾಕ್ಷನ್?
ಮೇಡಮ್? ನಿಜವಾಗ್ಲೂ ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಪ್ರೀತಿ ಮೊದಲಿದ್ದಂಥ ಪ್ರೀತಿ ಈ ಶೋ ಮುಗಿದು ಬಂದಮೇಲೆ 10 ಪಟ್ಟು ಹೆಚ್ಚಾಗಿದೆ ಮೇಡಮ್, 10 ಪಟ್ಟು ಹೆಚ್ಚಾಗಿದೆ.
ಹ್ಮ್ ಓಕೆ.
ಅದನ್ನು ಯಾವ ರೀತಿ ತೋರಿಸ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆಮೇಲೆ ಯಾವ ವ್ಯಕ್ತಿನ ನಾನು ಒಂದು ಗ್ರೀಟಿಂಗ್ಸ್ ಕಾರ್ಡಲ್ಲಿ ಬರೆದು ಗೌರಿ ಹಬ್ಬದ ದಿವಸ, ನ್ಯೂ ಇಯರ್ ಹಬ್ಬದ ದಿವಸ ನನ್ನ ಫ್ರೆಂಡ್ಸ್ಗೆ ಕಾರ್ಡ್ ಕೊಡ್ತಾಯಿದ್ವಿ.
ಹ್ಮ್ ಹ್ಮ್
ಗ್ರೀಟಿಂಗ್ಸ್ ಎಲ್ಲ ಗೊತ್ತಿರ್ಬೋದು ನಿಮಗೆ, ಕಾರ್ಡ್ ಬರೆದು ಕೊಡ್ತಾಯಿದ್ವಿ.
ಹೌದೌದು. ಹ್ಮ್
ಹುಚ್ಚ ಸಿನಿಮದ್ದು ಗ್ರೀಟಿಂಗ್ಸ್ ಕಾರ್ಡು ಸುದೀಪ್ ಅಣ್ಣದ್ದು ಕೊಡ್ತಾಯಿದ್ವಿ.
ಹ್ಮ್
ಇವತ್ತು ಆ ವ್ಯಕ್ತಿ ಕೈಯಲ್ಲಿ ನಾನು ಚಪ್ಪಾಳೆ ತೊಗೊಂಡಿದ್ದೀನಿ ಅಂದರೆ
ಹ್ಮ್
ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಯೋಚನೆ ಮಾಡಿ ಹಂಗೆ. ಅದಕ್ಕೆ ಅಭಿಮಾನ ದುಪ್ಪಟ್ಟಾಗಿದೆ ಅಂತ ಇಡೀ ಕರ್ನಾಟಕದಲ್ಲಿ ಇರೋರು ಎಲ್ಲರೂ ಸುದೀಪ್ ಅಣ್ಣನ ಅಷ್ಟು ಪ್ರೀತಿಸ್ತಾರೆ ಅಂದರೆ ಅಂಥ ವ್ಯಕ್ತಿ ಕೈಯಲ್ಲಿ ನಾನು ಒಂದು ಚಪ್ಪಾಳೆ ತೊಗೊಂಡಿದ್ದೀನಿ, 111 ದಿವಸ ಬದುಕಿದ್ದೀನಿ, ಅವ್ರ ಹತ್ರ ಎಲ್ಲ ರೀತಿ ಮಾತುಗಳನ್ನು ಕೇಳ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಅವರ ಪ್ರತಿಯೊಂದು ಸಪೋರ್ಟಿವ್ ಮಾತುಗಳು, ಹೆಂಗಿರಬೇಕು ಜೀವನದಲ್ಲಿ, ನಾನು ಎಲ್ಲಾದರೂ ತಪ್ಪು ಮಾಡಿದ್ರೆ ಯಾವ ಥರ ರೂಟಲ್ಲಿ ನಾವು ಹೋಗಬೇಕು, ಹೆಂಗೆಂಗಿರಬೇಕು ಅನ್ನೋ ಪ್ರತಿ ಪ್ರೀತಿ ಅಪ್ಪುಗೆ ಮಾತುಗಳು, ನಾನು ಮಾಡಿದ ಪ್ರತಿ ಕಾಮಿಡಿಗೆ ಮನಸ್ಸೋ ಇಚ್ಛೆ ಮನಸಾರೆ ನಕ್ಕಿದ್ದಾರೆ ಸುದೀಪಣ್ಣ.
ಹ್ಮ್ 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 ಹ್ಮ್
ಖುಷಿ ಆಯಿತು. ಅದನ್ನು ಹೇಳಿದ್ರು,
ಹ್ಮ್
ನೀನು ತುಂಬ ಒಳ್ಳೆಯವನು ಕಣ ನೀನು, ಯಾರು ಎಷ್ಟೇ ಕಾಲು ಎಳೆದ್ರೂ ರಿಯಾಕ್ಟ್ ಮಾಡ್ದಾನೆ ಇನ್ನೊಬ್ರು ನಗುನ ಇನ್ನಷ್ಟು ಹೆಚ್ಚೋದಕ್ಕೋಸ್ಕರ ನೀನು ಸಿಕ್ಕಾಪಟ್ಟೆ ಕಷ್ಟಪಟ್ಟೆ ಕಣ, ತುಂಬ ಒಳ್ಳೆಯವನು ನೀನು.
ಹ್ಮ್ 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 ಹ್ಮ್
ಏಯ್ ನಿಜ ಕಣ, ನೀನು ಇಲ್ಲ ಅಂದಿದ್ರೆ ಈ ಮನೆಯಲ್ಲಿ ಭಾರಿ ಕಷ್ಟ ಆಗೋದು, ಈ ಮನೆ ಒಂಥರ ಅನ್ಫಿಲ್ ಅನ್ನಿಸ್ತಾ ಇತ್ತು ಕಣ, ನೀನು ಇದ್ದಿದ್ದಕ್ಕೆ ಒಂದು ಎಂಟರ್ಟೈನ್ಮೆಂಟು ಎಲ್ಲ ಜಾಸ್ತಿ ಆಯಿತು.
ಹ್ಮ್ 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 ಹೌದು.
ಏನೋ ಒಂಥರ ಪ್ರೀತಿ ಅಣ್ಣಂಗೆ ನಾನು ನೋಡಿದ್ರೆ
ಹ್ಮ್.
ಅದು ಗೊತ್ತಾಗ್ಬಿಡುತ್ತೆ ಕಣ್ಣಲ್ಲಿ, ಏನು ನಮ್ಮನ್ನ ಹೊಗಳಲೇಬೇಕು ಅಥವಾ ಪ್ರೀತಿಯಿಂದ ಇದು ಮಾಡಬೇಕು, ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ಏನು ಎಕ್ಸ್ಪೆಕ್ಟ್ ಮಾಡದೇ ಇದ್ರೂ ಅಣ್ಣನ ಕಣ್ಣುಗಳಲ್ಲಿ, ಅಣ್ಣ ನೋಡೋ ರೀತಿಯಲ್ಲಿ, ಅಣ್ಣ ನನ್ನ ಕರೆದು ಮಾತಾಡಿಸೋ ರೀತಿಯಲ್ಲಿ ಪ್ರತಿ ಕ್ಷಣದಲ್ಲೂ ನಾನು ಅಣ್ಣನ್ನ ನೋಡ್ತಾ ನೋಡ್ತಾ ಮೂಕಸ್ತಬ್ಧನಾಗ್ಬಿಡ್ತೀನಿ ನಾನು.
ಹ್ಮ್. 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 ಹ್ಮ್.
ಯಾಕೆಂದರೆ
ಹ್ಮ್.
ಅಣ್ಣನ ನೋಡೋದೇ ಒಂದು ನನಗೊಂಥರ ಭಾಗ್ಯ ಆ್ಯಕ್ಚುಲಿ.
ಹ್ಮ್.
ಅವ್ರು ತೋರಿಸೋ ಪ್ರೀತಿ ಅದರಲ್ಲೇ ನಾನು ಆಲ್ರೆಡಿ ಗೆದ್ದುಬಿಟ್ಟೆ.
ಹ್ಮ್.
ಕನ್ನಡಿಗರ ಮನಸ್ಸನ್ನ ಇನ್ನಷ್ಟು ಗೆದ್ದಿದ್ದೀನಿ ಕಾಮಿಡಿ ಮಾಡೋದ್ರಲ್ಲಿ.
ಹ್ಮ್.
ಸಿಕ್ಕಾಪಟ್ಟೆ ಈ ಮನೆಯಲ್ಲಿ ಬಿಗ್ ಬಾಸ್ ಸುದೀಪಣ್ಣ
ಹ್ಮ್.
ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ನನ್ನ ನಗುಗೆ ಒಂದು ಶಕ್ತಿ ಆದರು ಆ್ಯಕ್ಚುಲಿ ಅಣ್ಣ.
ಹ್ಮ್. ಓಕೆ.
ಅಣ್ಣ ನಾನು ಮಾಡೋ ಕಾಮಿಡಿಗೆ ಅಣ್ಣ ನಗ್ತೇ ಇರೋದು ನೋಡೋದೇ ಒಂದು ಚಂದ.
ಹೌದು.
ಪ್ರತಿದಿನ ಹೆಂಗೆ ನಕ್ಕಿದ್ದಾರೆ ಅಂದರೆ ಅಣ್ಣ, ನನಗೆಲ್ಲ ಒಂದು ಕಡೆ ನಾನು ಸಾಧಿಸ್ದೆ, ನನಗೆ ಒಂದು ನಾನು ಗೆದ್ಬಿಟ್ಟೆ ಅಂತ ಅದೊಂದು ಖುಷಿ ಆಗುತ್ತೆ ಆ್ಯಕ್ಚುಲಿ.
ಹ್ಮ್. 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 ಓಕೆ, ನಮ್ಗೆ ಆಸೆ ಇದೆ ಸರ್, ನೀವು ಅಲ್ಲಿ ಮಾಡ್ತಿರುವಂಥ ಕೆಲವಂತೂ ಫುಲ್ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ನಿಮ್ಮ ಕಾಮಿಡಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ನಿಮ್ಮ ಆ್ಯಕ್ಷನ್ ಕೈ ಎತ್ತಿ ಏನೋ ಒಂಥರ ಮಾಡೋದು, ಮಗು ಥರ ಮಾಡೋದು, ಅಥವಾ ಆ ಪವಿಗೆ ಸ್ಪೆಷಲ್ ಆಗಿ ಮಾಡುವಂಥದ್ದು, ಅದನ್ನ ದಯವಿಟ್ಟು ನೀವು ಅಲ್ಲಿ ಆಟ ಆಡಿದಂಥ ಒಂದಷ್ಟು ವಿಚಾರಗಳನ್ನ ನಮ್ಮ ಕ್ಯಾಮ್ರಾ ಮುಂದೆ ಹೇಳಬೇಕು ಅಂತ ಆಸೆ ನಮಗೆ.
ಸಿಕ್ಕಾಪಟ್ಟೆ ಖುಷಿಯಾಗಿದ್ದಂಥದ್ದು ಒಂದಂದರೆ, ವಿಶೇಷವಾಗಿ ಇವತ್ತಿನ ದಿನ ಏನಿದೆ ಬಿಗ್ ಬಾಸು ಮುಗೀತು. ಏನಮ್ಮ ಆ ನ್ಯೂಸು ಚೆನ್ನಾಗಿ ಬರ್ತಾ ಇದೆಯಾ? ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂದ್ಕೊಂಡಿದ್ದೆಲ್ಲ ಉಲ್ಟಾಗೋಯ್ತು ಕಣಮ್ಮ.
ಹೌದು.
ಯಾಕೆ ಹೇಳು?
ಹ್ಮ್.
ಎಲ್ಲ ಸಂಖ್ಯಾಶಾಸ್ತ್ರದ ಪ್ರಾಬ್ಲಮ್ಮು. ಯಾರ್ಯಾರ ಸಂಖ್ಯೆನಲ್ಲಿ ಏನೇನಿತ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್.
ಎಲ್ಲ ಓಟ್ಗಳು ಆಯಿತಾ, ಅದಲು ಬದಲಾಗಿ ಎಲ್ಲ ಉಲ್ಟಾ ಹೊಡಿತು.
ಹ್ಮ್.
ಜನ ಅಂದ್ಕೊಂಡಿದ್ದೇ ಒಂದು, ಆಗಿದ್ದೇ ಒಂದು. ಏನಾಗಬೇಕು ಅದಾಗಿಲ್ಲ, ಆಗಬೇಕು ಅಂದಿದ್ದು ಆಗನೇ ಇಲ್ಲ.
ಹ್ಮ್.
ಆಗ್ಬೋದಲ್ವಾ? ವಿಶೇಷವಾಗಿ Bigg Boss season number 1 season, ಅರ್ಥ ಆಯ್ತಾ? ಟಾಪ್ 6 ಎಲ್ಲರೂ ಗೆದ್ದಿದ್ದಾರೆ. ವಿಶೇಷವಾಗಿ ಕಪ್ಪು ಹಣ ಎಲ್ಲ ಅದಕ್ಕಿಂತ ಜನರ ಪ್ರೀತಿನೇ ದೊಡ್ಡದು. ಏನಂತೀಯ?
Yes yes.
ಆಗ್ಬೋದಾ?
ಆಯ್ ಸೂಪರ್.
ಖುಷಿಯಾಗಿರಿ, ಯಾರಾದರೂ ಗೆಲ್ಲಿ, ಎಲ್ಲ ನಮ್ಮವರೇ ಅಲ್ವಾ?
ಹಾಂ. ಹೌದು.
ಒಳ್ಳೇದಾಗಲಿ. ಹಾಂ, ಬರ್ತೀನಿ.
ಪವಿ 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 ಅದು ಹೇಳಿ, ಆ ಟೋನ್ ಇದ್ರಲ್ಲಿ ನಿಮ್ಮದು.
ಹಾಂ, ಹೌದಾ?
ಹಾಂ.
ಪವೆ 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 ನಂಗೆ ತೋರಿಸು. ಪವೆ ಪವೆ, ನಾನು ನೀನು ಒಂದು ಆಟ ಆಡೋಣ. ಪವೆ ಸಾಯುಳ್ ನಂಗೆ ಹೊಡಿತಾವಳೆ, ಹೊಡಿತೀನಿ ಹೊಡಿತೀನಿ, ಮಕ್ ಮಕ್ ಹೊಡಿತೀನಿ, ಬೈತವಳೆ ಸಾರ್.
ಸೂಪರ್. ಇದಂತೂ ನನಗೆ ತುಂಬಾನೇ ತುಂಬಾ ಇಷ್ಟ ಸರ್, ಈ ಆ್ಯಕ್ಷನ್ ಅಂತೂ. ಇಲ್ಲಿ ಮಗುನೇ ಆಗ್ಬಿಡ್ತೀರಾ ನೀವು ಸರ್. ಮುಖ್ಯವಾಗಿ ವೀಕ್ಷಕರು, ನಾವು ಇವ್ರ ಬಗ್ಗೆ ಹೇಳಲೇಬೇಕು. ತಂದೆ ತಾಯಿ ಇಬ್ರು ಕೂಡ ನಿಂಬೆ ಹಣ್ಣು ಮಾರ್ತಾ ಇರ್ತಾರೆ. ಬಡ ಬಡ ಕುಟುಂಬ ಇವ್ರದ್ದು. ಒಂದು ಹೊತ್ತಿನ ಊಟಕ್ಕೂ ಕಷ್ಟ. ಹಳ್ಳಿ ಕಡೆ ನಮಗೆಲ್ಲರೂ ಕೂಡ ಇವತ್ತು ಗೊತ್ತು ಸೊಸೈಟಿ ಅಕ್ಕಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ. ಅದನ್ನು ತಿಂದು ಬೆಳೆದು ಬೆಂಗಳೂರಿನಂಥ ಈ ಜಾಗಕ್ಕೆ ಬಂದು ನಾನೂ ಇದ್ದೀನಿ, ನನ್ನಲ್ಲೂ ಕೂಡ ಇಂಥ ಒಂದು ಅದ್ಭುತ ಪ್ರತಿಭೆ ಇದೆ ಅಂತ ಹೇಳಿ ಎಲ್ಲರಿಗೂ ತೋರಿಸಿ ಇವತ್ತು ಈ ರೀತಿ ಕೂತಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಹೆಮ್ಮೆ. ಅವರ ಎಫರ್ಟ್ ಅಂತೂ 100% ಇದ್ದೇ ಇದೆ. ಸರ್, ನೀವು ಬೆಂಗಳೂರಿಗೆ ಬಂದಂಥ ಆ ದಿನ ಆ್ಯಂಡ್ ಇವತ್ತು ಈ ಥರ ಕೂತ್ಕೊಂಡಿರೋದು, ಇವತ್ತೆಲ್ಲ ನಾವೆಲ್ಲ ಕಾಯ್ತಾ ಇದೀವಿ ನಿಮ್ಮ ಹತ್ರ ಮಾತಾಡಿಸ್ಬೇಕು ಅಂತ ಹೇಳಿ. ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸರ್, ಎಷ್ಟು ಖುಷಿ ಇದೆ, ನೀವು ಸಾಧಿಸಿದ್ದೀರಾ ಸರ್, ಏನೋ ಕಂಡಿದ್ದೀರಾ, ಜನರ ಪ್ರೀತಿ ಇದೆ, ಏನೋ ಸಿಕ್ಕಿದೆ ಸರ್ ನಿಮಗೆ. ಹಣ ಸಿಕ್ಕಿಲ್ಲ ಅಥವಾ ಇದು ಸಿಕ್ಕಿಲ್ಲ ಅಂದರೂ ಕೂಡ ಜನ ಅಂತೂ ನಿಮ್ಮನ್ನ ನಮ್ಮವರು, ನಮ್ಮನೆ ಮಗ ಅಂತ ಸ್ವೀಕಾರ ಮಾಡಿದ್ದಾರೆ. ಅದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಏನು ಹೇಳ್ತೀರಾ ಸರ್?
ಸರ್ ಮೇಡಮ್, ಒಂದೇನೆಂದರೆ ಪ್ರತಿದಿನ ಪ್ರತಿಕ್ಷಣ ಟಾಸ್ಕ್, ಸ್ಟ್ರಗಲ್ಲು, ಹುಡುಕಾಟ ಇದಿದ್ದೇ ಇರುತ್ತೆ ಯಾವ ಕೆಲಸದಲ್ಲಾದರೂ ಸರಿ.
ಹ್ಞೂ ಹ್ಞೂ ಹ್ಞೂ
ಅದು ಇಂಥ ಕೆಲಸದಲ್ಲಿ ಅಂತಲ್ಲ. ನಾನು ಅಂದ್ಕೊಂಡಿದ್ದು ಒಂದು, ಇಲ್ಲ ಆಗಿದ್ದು ಒಂದು. 10ನೇ ಕ್ಲಾಸ್ ಓದುವಾಗ ಒಳ್ಳೆ PUCಲಿ ಮಾರ್ಕ್ಸ್ ತೆಗೆದು ಡಾಕ್ಟ್ರ್ ಆಗ್ಬಿಡೋಣ ಅಂದ್ಕೊಂಡೆ, ಆಗಲಿಲ್ಲ. ಅಟ್ಲೀಸ್ಟ್ ಇಂಜಿನಿಯರ್ ಆಗೋಣ ಅಂದ್ಕೊಂಡೆ, ಅದು ಆಗಲಿಲ್ಲ, ಫೇಲು.
ಹ್ಞೂ
ಅಟ್ಲೀಸ್ಟ್ ಊರಲ್ಲಿರೋರಿಗೆಲ್ಲ ಹೆಂಗೆ ಮಖ ತೋರಿಸೋದು, ಓದ್ತಾ ಇದ್ದೀನಿ, ನಮ್ಮ ಅಮ್ಮ ಬೇರೆ ನಿಂಬೆಹಣ್ಣು ಮಾರ್ತಾರೆ, ನಿಂಬೆಹಣ್ಣು ಮಾರ್ಕೊಬಂದು ಓದಿಸ್ತವ್ರೆ, ನಾನು ಅವ್ರ ಕಷ್ಟಕ್ಕೆ ಪ್ರತಿಫಲ ಕೊಡ್ತಾಯಿಲ್ಲ, ನಾನು ಯೂಸ್ಲೆಸ್ ನನ್ನ ಮಗ ಅಂತ ಅಂದ್ಕೊಂಡು ಡಿಪ್ಲೊಮೊಗೆ ಸೇರ್ಕೊಂಡು ಡಿಪ್ಲೊಮೊ ಮುಖಾಂತರ ಇಂಜಿನಿಯರ್ ಆಗೋಣ ಅಂತ ಹೋದೆ.
ಹ್ಞೂ
ತುಂಡೈಕ್ಲು ಸವಾಸ, ಮೂರೊತ್ತು ಉಪವಾಸ, ನಂಗೆ ಅಲ್ಲೂ ಏನು ಉಪಯೋಗಕ್ಕೆ ಬರಲಿಲ್ಲ. ಒಂದಿವ್ಸ ನಿಮ್ಮ ತಂದೆ ತಾಯಿ ಕರ್ಕೊಬನ್ನಿ ಅಂತಾರೆ. ಫಸ್ಟ್ ಸೆಮ್ಮು ಡಿಪ್ಲೊಮೊ ಮಾಡುವಾಗಲೇ ಮಿಮಿಕ್ರಿ ಚೆನ್ನಾಗಿ ಮಾಡ್ತಾಯಿದ್ರು ನಮ್ಮ ಪ್ರಿನ್ಸಿಪಲ್ ಶಿವಪ್ಪ ಸರ್ ಅಂತ, ಅದ್ಭುತವಾದಂಥ ವ್ಯಕ್ತಿ ಅವರು.
ಹ್ಞೂ
ಯಾಕೆಂದರೆ ಕರೆದು ಕರೆದು ಮಿಮಿಕ್ರಿ ಮಾಡಿಸೋರು, ಏಯ್ ಧೀರೇಂದ್ರ ಗೋಪಾಲ್ ಅವ್ರು ಮಿಮಿಕ್ರಿ ಮಾಡ, ಅವ್ರದ್ದು ಮಾಡ, ಇವ್ರದ್ದು ಮಾಡ ಅಂತ. ಹಂಗೆ ಮಿಮಿಕ್ರಿ ಮಾಡ್ತಾ ಮಾಡ್ತಾ ಆಯಿತು. ಫಸ್ಟ್ ಸೆಮ್ಮು ಸ್ಟೇಜು ಅಂದರೆ welcome day function, ಹಿಂಗೆ ಹಾರ ಹಾಕ್ತಾರೆ, ನಿಮ್ಮ ತಂದೆ ಎಕ್ಸ್ಪರ್ಟ್ ಆಗಿದ್ದಾರೆ ಅಂತ ಫೋನ್ ಬರುತ್ತೆ ನನಗೆ ಡಿಪ್ಲೊಮೊ ಕಾಲೇಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು ಹೇಳಿ, ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀನಿ, ಇನ್ನೇನು ಎಕ್ಸಾಮ್ ಬರೆಯಲ್ಲ ಅಂತಾರೆ. ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಮ್ಮ ತಂದೆ ಜವಾಬ್ದಾರಿ ನಿಂಬೆಹಣ್ಣು ಮಾರೋದೆಲ್ಲ ನಮ್ಮ ತಾಯಿನೇ ಮಾಡ್ತಾರೆ ಅದನ್ನ. ಅವ್ರಿಗೊಂದು ಸ್ವಲ್ಪ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತೀನಿ. ನಾನು ಈಗ ಎಲ್ರಿಗೂ ಅದನ್ನೇ ಹೇಳ್ತಿದ್ದೀನಿ, ಈಗ ಮತ್ತೆ ಅದನ್ನೇ ಹೇಳ್ಬೇಕು ಅಂತ ಇದು ಅನ್ನಿಸ್ತಾಯಿದೆ.
ಬೇಡ, ಬಟ್ ಕೈಯಲ್ಲಿ ಆಗಲ್ಲ ಅಂತ ಕೂತವ್ರಿಗೆ ಒಂಥರ ಸ್ಫೂರ್ತಿ ಆ ಥರ ಅಲ್ವಾ, ಏನು ಆಗಲ್ಲ ಅಂತ ಕೂತ್ಕೊಂಡ್ರೆ.
ಮಾರ್ತೀವಿ, ಅಲ್ಲೆಲ್ಲ ಆಯ್ತದೆ. ಹೌದು, ಅಲ್ಲಿ ವ್ಯಾಪಾರ ಎಲ್ಲ ಮಾಡ್ತೀವಿ, ಜೊತೆ ಆಗ್ತೀವಿ, ಜೀವನ ಹಿಂಗೆ ನಡೆಯುತ್ತೆ. ಸಿಕ್ಕಾಪಟ್ಟೆ ಡಿಪ್ಲೊಮೊದಲ್ಲೂ ಏನು ಅಷ್ಟು ಪ್ರಯೋಜನ ಆಗಲ್ಲ, ಫೇಲ್ ಆಗಿಬಿಡ್ತೀನಿ, ಜೀವನದಲ್ಲೂ ಫೇಲ್ ಆಗ್ತೀನಿ. ಎಲ್ಲ ಆಯಿತು ಸರಿ, ಮುಂದೇನು ಮಾಡೋಣ ಅಂದಾಗ ನಿಂಬೆಹಣ್ಣು ಮಾರಿನೂ ದುಡ್ಡು ಮಾಡೋಕ್ಕಾಯ್ತಲ್ಲ, ಏನು ಮಾಡೋದು, ಜೀವನನೇ ಸಾಕೋಕ್ಕಾಯ್ತಿಲ್ವಲ್ಲ.
ಹ್ಞೂ
ಸಾಲ ದಿನ ಬೆಳಗ್ಗೆ ಎದ್ದರೆ ಸೋಮವಾರದ ಸಂಘ, ಮಂಗಳವಾರದ ಸಂಘ, ಬುಧವಾರದ ಸಂಘ, ಗುರುವಾರದ ಸಂಘ, ಶುಕ್ರವಾರದ ಸಂಘ, ಬರೀ ಸಂಘ ಕಟ್ಟೋದ್ರಲ್ಲೇ ಜೀವನ ಕಳೆದೋಯ್ತೈತೆ.
ಹ್ಞೂ
ನಮ್ಮಮ್ಮ ಈಗ ನಾನು ಓದಿದ್ದೀನಿ, ಓದಿ ಕೂಲಿ ಮಾಡೋಕ್ಕೋದ್ರು ನೋಡ್ದ ಇವನು ಬೆಳಕಲ್ಲಿ ಮುಗೀತು, ಬೆಂಗಳೂರಿಂದ ಬಂದು ಇಲ್ಲಿ ಕೂಲಿ ಮಾಡ್ತಾವನೆ ಅಂತ ಆಡ್ಕೋತಾರೆ.
ಹ್ಞೂ
ಹಂಗೂ ಮಾಡಿದೆ, ಎಲ್ಲನೂ ಮಾಡಿದೆ, ಅದನ್ನು ಮಾಡಿದೆ, ಕೂಲಿನೂ ಮಾಡಿದೆ, ಎಲ್ಲನೂ ಮಾಡಿದೆ, ಎಲ್ಲ ಆಯಿತು. ನಮ್ಮಮ್ಮ ನಾವು ಎಂಥ ಇದು ಅಂದರೆ ನಮ್ಮ ಒಂದು ಇದ್ರಲ್ಲಿ ಗೊತ್ತು ಆದ್ಮೇಲೆ ನಮ್ಮ ಅಮ್ಮಂಗೆ ಏನಾಯ್ತೈತೆ ಅಂತಲೂ ಪಾಪ ಕಷ್ಟಪಟ್ಟು ಕಷ್ಟಪಟ್ಟು ನಮ್ಮನ್ನ ತಂದರು ಈ ಮಟ್ಟಕ್ಕೆ. ಅದಾದಮೇಲೆ ಒಂದು 20 ಗುಂಟೆ ಗದ್ದಿತ್ತು, ಅದು ಮಾರಿಬಿಟ್ಟು ಟ್ಯಾಕ್ಟ್ರ್ ಮಾಡಿ ಟ್ಯಾಕ್ಟ್ರಲ್ಲಿ ದುಡ್ಡು ಸಂಪಾದನೆ ಮಾಡಿಬಿಡೋಣ ಅಂತ ಹೋದ್ವಿ. ಗದ್ದೆನೂ ಹೋಯ್ತು, ಅತ್ತಾಗ ಟ್ಯಾಕ್ಟ್ರು ಹೋಯ್ತು. ಸರಿಯಾಗಿ ಮೇಂಟೆನೆನ್ಸ್ ಮಾಡೋಕ್ಕೆ ಬರ್ದೇ ಸಂಘ ಇದು ಲೋನ್ಗಳು ಕರೆಕ್ಟಾಗಿ ಕಟ್ತಾನೆ ಸೀಜಾಗಿ ಕಣ್ಣು ಮುಂದೆನೇ ಹೋಯ್ತು ಮೇಡಮ್. ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಅದನ್ನು ಹೇಳೋಕ್ಕಾಗಲ್ಲ ನಿಜವಾಗ್ಲೂ. ಅದೆಲ್ಲ ಒಂದು ಕಷ್ಟದ ದಿನಗಳನ್ನ ಕಂಡು ಕೊನೆಗೆ ನನಗೆ ಜೀವನ ಕೊಟ್ಟಿದ್ದು ನನಗೆ ನಮ್ಮ ಆಯುಷ್ TV, Shankara TV ಮಾಲೀಕರು ಶ್ರೀನಿವಾಸ್ ಸರ್ ಅಂತ. ಪಾಪ ಅವರು ಅವತ್ತು ಕೆಲಸಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂದಿದ್ರೆ ಇವತ್ತು ಯಾವುದೋ ಒಂದು ಕೆಲಸನ ಮಾಡ್ಕೊಂಡು ಜೀವನ ಸಾಗಿಸ್ಬೇಕಾಗಿತ್ತು. ಎಲ್ಲದರಲ್ಲೂ ಹೆಮ್ಮೆ ಇದೆ ಮೇಡಮ್. ನಿಂಬೆಹಣ್ಣು ಮಾರಿದ್ರಲ್ಲಿ ಹೆಮ್ಮೆ ಇದೆ, ರೈಲ್ವೆ ಸ್ಟೇಷನಲ್ಲಿ ಮಲಗಿದ ಹೆಮ್ಮೆ ಇದೆ, ಆ ದಿನಗಳಲ್ಲಿ ಫುಟ್ಪಾತಲ್ಲಿ ಮಲಗಿದ ಹೆಮ್ಮೆ ಇದೆ, ಎಲ್ಲರ ಜೊತೆ ಹೋಗಿ ಕೂಲಿ ಮಾಡಿದ್ದು ಒಂದು ಹೆಮ್ಮೆ ಇದೆ. ಅದೆಲ್ಲರ ಪ್ರತಿಫಲನೆ ಇವತ್ತು ನಾನು ಈ ಬಿಗ್ ಬಾಸಲ್ಲಿರೋದು ಮೇಡಮ್.
ನಮ್ಮ ಝೀ ಕುಟುಂಬದವರು ಕೂಡ ಪ್ರಮುಖವಾಗಿ ಅದನ್ನು ನಾವು ಹೇಳಬೇಕು. ಎಸ್ ವೀಕ್ಷಕರೇ, ನಮ್ಮ ಝೀ ಕುಟುಂಬದವರು ಝೀ ವೇದಿಕೆಯಲ್ಲೂ ಕೂಡ ನಮ್ಮೆಲ್ಲರನ್ನೂ ಕೂಡ ತುಂಬ ಅದ್ಭುತವಾಗಿ ರಂಜಿಸಿದವರು, ಮತ್ತಷ್ಟು ಮನೆ ಮಾತಾದವರು.
ಹೌದು,
ಅದನ್ನು ಎಷ್ಟು ಹೆಮ್ಮೆಯಿಂದ ಹೇಳ್ತೀರಾ ಸರ್?
ಅದನ್ನು ತುಂಬ ತುಂಬ ಹೆಮ್ಮೆಯಿಂದಲೇ ಹೇಳಬೇಕು. ಯಾಕೆಂದರೆ ಅಲ್ಲಿಂದನೇ ಜೀವನ ಇನ್ನಷ್ಟು ರೂಪುಗೊಂಡಿದ್ದು, ಬದುಕು ಇನ್ನಷ್ಟು ಸಂತೋಷ ಆಗಿದೆ.
ಹ್ಞೂ
ನಾನು ಯಾವಾಗಲೂ ಆಭಾರಿಯಾಗಿರ್ತೀನಿ.
ಹ್ಞೂ
ಮುಂದಕ್ಕೂ ಜೀವನಗಳು ಹೇಗೆ ಹೋಗುತ್ತೋ ಆ ಥರ ಸಾಗಿಸ್ಕೊಂಡು ಹೋಗ್ತೀನಿ. ಬದುಕಿನಲ್ಲಿ ನನಗೆ ಹೆಲ್ಪ್ ಮಾಡಿದ್ದಾಗಿರ್ಬೋದು, ನನ್ನ ಬದುಕಿಗೆ ಮೆಟ್ಟಲುಗಳಾಗಿರ್ಬೋದು, ಯಾವುದನ್ನೂ ನಾನು ಮರೆಯಲ್ಲ ಮೇಡಮ್.
ಓಕೆ, ಎಸ್ ಸರ್. ನಾನು ಅಬ್ಸರ್ವ್ ಮಾಡ್ತಿದ್ದೆ, ಯಾವತ್ತು ನನ್ನ ಮನೇಲಿ ಹೇಳ್ತಿದ್ದೆ, ಪಾಪ ತುಕಾಲಿ ಅವರು ಒಂದೇ ಚಪ್ಪಲಿ ಹಾಕ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ಅಷ್ಟೂ ಪ್ರೋಗ್ರಾಮಲ್ಲೂ ಕೂಡ ಕೊನೆ ಕೊನೆಗೂ ಶೂಗೆಲ್ಲ ಹಾಕ್ತಾ ಇದ್ದಾರೆ, ಯಾಕೆ ಸರ್ ತಗೊಂಡು ಹೋಗಿಲ್ವ? ನಾನು ಅಬ್ಸರ್ವ್ ಮಾಡಿದ್ದು ಅವರೆಲ್ಲ ಅದೆಲ್ಲ ಅಷ್ಟು ವೆರೈಟಿ ವೆರೈಟಿ ಹಾಕುವಾಗ ನಿಮಗೆ ಯಾವತ್ತೂ ಫೀಲ್ ಆಗಿದ್ದಿಲ್ವಾ, ಛೇ ನಮ್ಗೆ ಹಾಕೊಳಕ್ ಆಗ್ತಿಲ್ವಲ್ಲ, ಆ ಥರ ಏನಾರು ಫೀಲ್ ಆಗಿದ್ದಿದೆಯಾ ಅಂತ ಹೇಳಿ, ಅದನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಇಲ್ಲ ಮೇಡಮ್, ತಗೊಂಡು
ನಾನು ಅಬ್ಸರ್ವ್ ಮಾಡ್ತಿದ್ದಿದ್ದೆ ಇವತ್ತೇನಾದ್ರು ಚೇಂಜಸ್ ಮಾಡಿದ ಹಾಕಿದ್ದಾರೆ, ಅದೇ ಸ್ಲಿಪ್ಪರ್ ಹಾಕ್ತಾ ಇದ್ರಿ, ಆಲ್ಮೋಸ್ಟ್ ರಿಪೀಟ್ ರಿಪೀಟ್ ಬಟ್ಟೆಗಳನ್ನ ಹಾಕ್ತಾ ಇದ್ರಿ, ಬಟ್ ಅವ್ರು ಯಾರು ಕೂಡ ರಿಪೀಟ್ ಹಾಕ್ತಾ ಇರಲಿಲ್ಲ.
ಇಲ್ಲ ಮೇಡಮ್.
100% ನೋವಂತೂ ಆಗೇ ಆಗಿರುತ್ತೆ.
ಯಾಕೆಂದರೆ ನನ್ನ ಹೆಂಡ್ತಿ ಬಟ್ಟೆ ಕಳಿಸ್ಬೇಕು ಅಂದರೆ 220 ಕಿಲೋಮೀಟ್ರ್ ದೂರದಿಂದ ಬರಬೇಕಾಗಿತ್ತು.
ಹ್ಞೂ ಹ್ಞೂ
ಪ್ರತಿ ಸಲನೂ ಬಟ್ಟೆ ಕಳಿಸುವಾಗ ಪ್ರತಿ ವಾರನೂ ಎಲ್ಲರ ಬಟ್ಟೆನೂ ಬರೋದು.
ಹ್ಞೂ
ನಾನು ಹಿಂಗೆ ಕುಂತ್ಕೊಂಡು ಸೋಫಾ ಮೇಲೆ ಕೂತ್ಕೊಂಡು ಹಿಂಗೆಲ್ಲ ಹಿಂಗೆ ನೋಡಿವೆ, ಎಲ್ಲರ ಬಟ್ಟೆನೂ ಬಂತು ಬಂತು ಅಂತ ಖುಷಿ ಖುಷಿಯಾಗಿ ನಾಳೆ ವೀಕೆಂಡ್ ಬಟ್ಟೆ, ನಾಳೆ ವೀಕೆಂಡ್ ಬಟ್ಟೆ ಅಂತ. ನಂದು ಬರ್ತಾ ಇರಲಿಲ್ಲ. ನನಗೆ ಅರ್ಥ ಆಗೋದು, ಓ ನನ್ನ ಹೆಂಡ್ತಿ ದೂರದಿಂದ ಬಂದು ಕಳಿಸ್ಬೇಕು, ಅಷ್ಟು ರಿಸ್ಕ್ ಕೊಡೋದು ಬೇಡ ಅಂತ ನಾನು ಒಂದಿನನೂ ಕ್ಯಾಮ್ರಾ ಮುಂದೆ ಹೋಗಿ ನನಗೆ ಬಟ್ಟೆ ಕಳಿಸಿ ಅಂತ ಹೇಳಲಿಲ್ಲ. ಆದರೆ ಕಳಿಸಿರೋ ಬಟ್ಟೆ ಟೈಟಾಗಿದೆ, ಒಂದು ಸ್ವಲ್ಪ ಲೂಸ್ ಬಟ್ಟೆ ಕಳಿಸು ಅಂತ ಹೇಳಿದೆ ಒಂದು ದಿವಸ ಸುದೀಪಣ್ಣನ ಇದರಲ್ಲಿ.
ಹ್ಞೂ
ಯಾಕಂದರೆ ನಮಗೆ ಎಷ್ಟು ನೋವಾದರೂ ತಡ್ಕೋಬೋದು ಮೇಡಮ್, ಆದರೆ ನನ್ನನ್ನು ನಂಬಿ ಇರೋ ನನ್ನ ಹೆಂಡ್ತಿಗೆ ನೋವಾದರೆ ನಂಗೆ ತಡ್ಕೊಳಕ್ಕಾಗಲ್ಲ.
ಹೌದು.
ಯಾಕಂದರೆ ಅವಳು ಮುಗ್ಧ ಮನಸ್ಸು, ಈ ಪ್ರಪಂಚನೇ ಗೊತ್ತಿಲ್ಲದೆ ಇರೋಳಿಗೆ
ಹ್ಞೂ ಹೌದು.
ನಿನ್ನ ಬಟ್ಟೆ ಕಳಿಸು, ಅದು ಮಾಡು ಇದು ಮಾಡು ಅಂದಾಗ ಗೊತ್ತಾಗಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ, ಗಾರ್ದಿಪ್ಲು ಬಂದಂಗೆ ಆಗ್ಬಿಡುತ್ತೆ. ಆ ಒಂದು ನೋವುಗಳು ಕಾಡ್ತಾ ಇರುತ್ತೆ. ಸೊ ಹಂಗಾಗಿ ಎಲ್ಲರೂ ಹೊಸ ಹೊಸ ಬಟ್ಟೆ ಹಾಕತ್ತಿದ್ರೆ ನನಗೇನೋ ಒಂಥರ ಬೇಜಾರಾಗೋದು. ನಾನು ಬಟ್ಟೆಗಳಿಗೆ ಬೆಲೆ ಕೊಟ್ಟವನಲ್ಲ, ಭಾವನೆಗಳಿಗೆ ಬೆಲೆ ಕೊಟ್ಟವನು.
ಶೇರ್ ಮಾಡ್ತಿರ್ಲಿಲ್ವಾ ಸರ್? ಯಾರಾದರೂ ತಗೋ ಹಾಕು ಅಂತ ಕೊಡ್ತಿರ್ಲಿಲ್ವಾ ನಿಮಗೆ?
ಇಲ್ಲ, ಕೊಡೋರು.
ಹ್ಞೂ.
ಅದನ್ನು ನಾನು ಏನೋ ಒಂಥರ ಫೀಲ್ ಅನ್ಸೋದು. ಆದರೂ ನಾನೇನು ಬೇಜಾರು ಮಾಡ್ಕೋತಾ ಇರಲಿಲ್ಲ. ಅದೇ ಬಟ್ಟೆ ಮುಖ್ಯ ಅಲ್ಲ, ಬದುಕೋದು ಮುಖ್ಯ. ನಾನು ಏನಾದ್ರೂ ಹಿಂಗೆ ಇರಬೇಕು. ನಾನು ಬರುವಾಗಲೂ ಒಂದು ಚಡ್ಡಿ ಟೀ ಶರ್ಟ್ ಹಾಕೊಂಡು ಬಂದಿರೋದು, ಇಲ್ಲೂ ಹಂಗೆ ಇದ್ಬಿಡೋನು. ಏನಾಯ್ತದೆ ಈಗ ಬಟ್ಟೆ ಚೆನ್ನಾಗಿರೋ ಹಾಕಿಲ್ಲ ಅಂತಂದರೆ ಪ್ರೀತಿಸೋದಿಲ್ವಾ? ಈಗ ಬಟ್ಟೆ ಇಲ್ಲ ಅಂದ್ರೇನು ನಮ್ಮನ್ನ ನೋಡೋಕ್ಕಿಲ್ವಾ? ಓ ಸರಿ, ನಾನು ತಿರೋದೇ ಒಂದು ಜೊತೆ ಚಪ್ಪಲಿ, ನಾನು ಯಾಕೆ ಬೇರೆಯವ್ರ ಚಪ್ಪಲಿನ ಕೊಡಿ ಅಂತ ಹಾಕೋಬೇಕು?
ಸೂಪರ್
ಬೇರೆಯವ್ರ ಟೀ ಶರ್ಟ್ ಯಾಕೆ ನಾನು ಹಾಕೊಂಡು ನಾನು ಹೋಗಿ ಕೂತ್ಕೋಬೇಕು? ಕೊನೆಗೂ ಕಾರ್ತಿ ಬಂದು, ತಗೋ ಈ ಶರ್ಟಾ, ಈ ಟೀ ಶರ್ಟಾ, ನಿನ್ನ ಬರ್ತಡೇ, ನೀನು ಹೊಸ ಬಟ್ಟೆ ಹಾಕೋಬೇಕು ಅಂತ ಅವ್ನು ತೋರಿಸಿದ ಪ್ರೀತಿನೇ ಬೇರೆ.
ಸೂಪರ್.
ಆಮೇಲೆ ನಮ್ಮ ವರ್ತೂರಣ್ಣ, ಪಾಪ ನಮ್ಮ ವರ್ತೂರಣ್ಣಂಗೂ 2 3 4 ಬಟ್ಟೆ ಬರ್ತಾ ಇರೋವು. ಇದು ತಗೋ, ಇದು ಹಾಕೋ, ಈ ಬಟ್ಟೆ ಹಾಕೋ, ಚಪ್ಪಲಿ ಹಾಕೋ ಅಂತ ಅನ್ನೋರು. ನನಗೆ ಯಾಕೋ ಆ ಚಪ್ಪಲಿ ಬಿಟ್ಟು ಮನಸ್ಸೇ ಆಗ್ತಾಯಿರಲಿಲ್ಲ. ಆಮೇಲೆ ವಿನಯ್ ಅವರುವೇ ತುಕ್ಕು ಇದು ಹಾಕೋ ತುಕ್ಕು ಅಂತ ಬರ್ತಡೇ ದಿನ ಒಂದು ಟೀ ಶರ್ಟ್ ಕೊಟ್ಟರು, ಹೊಸ ಬಟ್ಟೆ ಹಾಕು ಅಂತ. ಆಮೇಲೆ ಎರಡು ಜೊತೆ ರೆಟ್ರೋ ಬಟ್ಟೆ, ಇದು ನಾನು ಹಾಕಲ್ಲ, ಇದು ನೀನು ಹಾಕೋ ಹಾಕೋ ಅಂತ ವಿನಯ್ ಸಿಕ್ಕಾಪಟ್ಟೆ ಇದು ಮಾಡಿದ್ರು. ಆಮೇಲೆ ಮೇಡಮ್ ನಾನು ಒಂದು ಹೇಳಬಲ್ಲೆ, ವಿನಯ್ ಅಗ್ರೆಷನ್ ಅಲ್ಲ ಮೇಡಮ್, ಸ್ವೀಟು, ತುಂಬ ಒಳ್ಳೆ ಮನುಷ್ಯ, ಒಳ್ಳೆ ಕಾಮಿಡಿಯನ್ ಆತ. ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ದ ಒಳಗಡೆ.
ಹ್ಞೂ
ನಾನು ಅವರು ಕಿತ್ತಾಡ್ಬೋದು, ಮಾಡ್ಬೋದು, ಮಗದೊಂದು ಮಾಡ್ಬೋದು, ಹಿಂದೆ ಮಾತಾಡ್ಬೋದು. ವಿನಯ್ ತುಂಬ ಒಳ್ಳೆ ಮನುಷ್ಯ. ಕಾರ್ತಿಕ್ಕು ನನ್ನ ಕಾಮಿಡಿಗೆ ತುಂಬ ಸಾಥ್ ಕೊಟ್ಟ, ಸಿಕ್ಕಾಪಟ್ಟೆ ಇಷ್ಟಪಡೋನು. ನಾನು ಒಂದೇ ಬಟ್ಟೆ ಹಾಕತ್ತೀನಿ, ಬಟ್ಟೆ ಇಲ್ಲ ಅವನಿಗೆ, ಟೀ ಶರ್ಟ್ ಇಲ್ಲ ಅಂದಾಗ ಅವನಲ್ಲಿರೋ ಬಟ್ಟೆಗಳನ್ನ ತಂದು ನನಗೆ ಕೊಟ್ಟು, ನೀನು ಹಾಕೋ ತುಕ್ಕು, ನೀನು ಹಾಕೋಬೇಕು, ಈಗಲೇ ಹಾಕೋಬೇಕು, ಸಿಕ್ಕಾಪಟ್ಟೆ ಹಠ ಮಾಡೋನು. ನಾನು ಸ್ವಾಭಿಮಾನಿ ಹಾಕಲ್ಲ ಅಂತ. ಒಂದೊಂದು ದಿನ ಅವನ ಶರ್ಟ್ ಹಾಕೊಂಡು ಇದ್ದಿದ್ದು ಉಂಟು. ಎಲ್ಲರೂ ಪ್ರೀತಿ ಕೊಟ್ಟಿದ್ದಾರೆ ಮೇಡಮ್.
ಹ್ಞೂ
ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ. ಬಟ್ಟೆ ಮುಖ್ಯ ಅಲ್ಲ, ಬದುಕು ಭಾವನೆ ಮುಖ್ಯ. ಅದೇ ಮೇಡಮ್, ಈಗಲೂ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನನ್ನ ಹೆಂಡ್ತಿ ಅಲ್ಲಿ ತಂದಿರೋ ಬಟ್ಟೆ ಮಾಡಿದೆ, ಆ ಬಟ್ಟೆ ಹಾಕು ಈ ಬಟ್ಟೆ ಹಾಕು ಅಂದ್ಲು. ಇಲ್ಲ ಬಿಡಮ್ಮ, ಯಾವ್ದು ಹಾಕಂದ್ರೇನು, ಇರೋ ಒಂದು ನಾವೀಗ ಹೆಂಗಿದ್ದೀವಿ ಹಂಗೆ ಬದುಕೋಬೇಕು. ಏನೋ ಬಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ಇಲ್ಲಿಂದ ನಮ್ಮ ಬದುಕು ಚೇಂಜ್ ಆಗಿ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಲ್ಲ ಮೇಡಮ್. ಇನ್ನೂ 10 ರಿಯಾಲಿಟಿ ಶೋ ಮಾಡಲಿ, ಇನ್ನೂ ಸಿನಿಮಾಗಳಷ್ಟು ಮಾಡಲಿ, ಎಂಥ ಮಟ್ಟಕ್ಕೆ ಬೆಳೀಲಿ, ನೀವು ಇದೇ ಸಂತು ನೋಡ್ತೀರಾ ಮೇಡಮ್, ಇದೇ ತುಕಾಲಿ ನೋಡ್ತೀರಾ ಮೇಡಮ್. ನಿಮ್ಗೇನಾದರೂ ಚೇಂಜ್ ಆಗೈತಾ ಮೇಡಮ್? ನೀವು ನನಗೆ ಫೋನ್ ಮಾಡಿದಿರಿ, ಅದೇ ಮಾತು ಇವಾಗ್ಲೂ
ಹೌದು
ಮೇಡಮ್. ಸಾಧನೆಯಲ್ಲಿ ಚೇಂಜ್ ಆಗಬೇಕು, step and step, step and step. ವ್ಯಕ್ತಿತ್ವದಲ್ಲಿ ಚೇಂಜ್ ಆಗಬಾರ್ದು ಮೇಡಮ್.
ಹೌದು.
ಆ ವ್ಯಕ್ತಿತ್ವನ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ. ಓಕೆ
ಈಗ ರಿಸಲ್ಟ್ ನಾವು ಅಂದ್ಕೊಂಡ್ವಿ ಒಂದೋ ವಿನಯ್ ಬರ್ಬೋದು ಅಥವಾ ಸಂಗೀತ ಬರ್ಬೋದು, ಸಂಗೀತ ಬರ್ಬೋದು ಅಥವಾ ವಿನಯ್ ಬರ್ಬೋದು ಅಥವಾ ಕಾರ್ತಿಕ್ ಬರ್ಬೋದು, ಹೀಗೆ ಹಲವಾರು ಚರ್ಚೆ ಇತ್ತು. ಬಟ್ ಆಗಿದ್ದೇ ಒಂಥರ ಉಲ್ಟಾ. ಕಾರ್ತಿಕ್ ಹೆಸರು ಇದ್ರೂ ಕೂಡ ಡ್ರೋನ್ ಎಲ್ಲ ಹೋಗಬಹುದು ಅಂತಿತ್ತು, ಕೊನೆಗೆ ಅವರೇ ಬಂದು ನಿಂತಿದ್ದು ಒಂಥರ ಶಾಕಿಂಗ್ ಅಂತಿದೆ. ಒಂದಷ್ಟು ಜನ ನಮಗೆ ಫೋನ್ ಮಾಡಿ ನೀವೆಲ್ಲ ಇದು ಫೇಕ್ ಅನ್ನೋ ಥರ ಇದೆ, ನೀವು ಹೆಂಗ್ ಮೇಡಮ್ ಇದು ಡ್ರೋನ್ ಹೆಂಗ್ ಬಂದ ಅಂತ ನಿಮ್ಗೆ ಯಾರಾದರೂ ಪ್ರಶ್ನೆ ಮಾಡಿದ್ದಿದೆಯಾ ಅಂತ ಹೇಳಿ ಈ ವಿಚಾರದಲ್ಲಿ? ಏನೂ ಇಲ್ಲ. ಈಗ ಈ ಗೆಲುವು ಬಗ್ಗೆ ಏನು ಹೇಳ್ತೀರಾ ಸರ್?
ಮೇಡಮ್, ಗೆಲುವು ಒಂದು ಮಾಯೆ.
ಹ್ಞೂ
ಯಾರ್ಯಾರು ಹೆಂಗೆ ಹೆಂಗೆ ಆಡಿದ್ರೋ ಗೊತ್ತಿಲ್ಲ, ಅವ್ರವ್ರ ಸ್ಟ್ರಾಟಜಿ ಏನೇನಿತ್ತೋ ಗೊತ್ತಿಲ್ಲ. ನಾನು ನನಗೆ ಹೆಮ್ಮೆಯಿಂದ ಹೇಳ್ಕೊಂಡಂಗೆ ಅವ್ರು ಯಾವ್ಯಾವ ರೂಟಲ್ಲಿ ಬಂದು ಆಡಿದ್ರೋ ಗೊತ್ತಿಲ್ಲ, ಜನಕ್ಕೆ ಏನೇನು ಇಷ್ಟ ಆಯಿತು ಅಂತ ಗೊತ್ತಿಲ್ಲ. ಆ ಒಂದು ತೂಕ ಬ್ಯಾಲೆನ್ಸ್ ಆಗಿ ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅಂತ ಜನ ನಿರ್ಧಾರ ಮಾಡಿ ಗೆಲ್ಲಿಸಿದ್ದಾರೆ.
ಹ್ಞೂ
ಜನರ ತೀರ್ಮಾನಕ್ಕೆ ನಾವೆಲ್ಲ ಭಾಗಿಯಾಗಬೇಕು.
ಹ್ಞೂ
ಯಾವ ಸ್ಥಾನ ಕೊಟ್ಟರು ಪ್ರೀತಿಯಿಂದ ತಗೋಬೇಕು.
ಹ್ಞೂ
ಕಪ್ಪು ದುಡ್ಡು ಕೊಟ್ಟಿರೋ ಒಂದು ಸ್ಕೂಟ್ರು ಅಷ್ಟೇ ಅಲ್ಲ, ಅದಕ್ಕಿಂತ ಒಂದು ದೊಡ್ಡದೇನಿದೆ ಅಂದರೆ ಮುಂದೆ ಜೀವನ ಹೇಗೆ ನಡೆಸ್ಕೊಂಡು ಹೋಗ್ತೀವಿ, ಜನಗಳ ಜೊತೆ ಹೇಗಿರ್ತೀವಿ ಅನ್ನೋದಷ್ಟೇ ಮುಖ್ಯ.
ಹ್ಞೂ
ನಾವು ಅಷ್ಟೂ ಜನನೂ ಗೆದ್ದಿದ್ದೀವಿ ಮೇಡಮ್.
ಹ್ಞೂ
ಏನು ಟಾಪ್ 6ಲ್ಲಿದ್ವಿ, ಅಷ್ಟು ಜನನೂ ಗೆದ್ದಿದ್ದೀವಿ, ಅಷ್ಟು ಜನರು ಪ್ರೀತಿ ಸಂಪಾದನೆ ಮಾಡಿದ್ದೀವಿ.
ಹ್ಞೂ
ನಾನು ಸ್ನೇಹ ಪ್ರೀತಿಲಿ ಗೆದ್ದು, ಅದು ಇಡೀ ಕರ್ನಾಟಕಕ್ಕೆ ಗೊತ್ತು, ಬೀನ್ ಬ್ಯಾಗ್ ಬ್ರದರ್ಸ್ ಅಂತ.
ಹ್ಞೂ ಹೌದು.
ನಮ್ಮ ವರ್ತೂರಣ್ಣ ನಾನು ಯಾವತ್ತೂ ಮರೆಯಲ್ಲ. ಅಣ್ಣ ನೋಡ್ತಾಯಿದ್ರೆ ನೋಡಿಲಿ, ಬಾಯ್. ಹಾಂ, ಜಿ ನ್ಯೂಸ್ ಕನ್ನಡ ಅಂತ ನ್ಯೂಸ್ ಕೊಟ್ಟಿದ್ದೀನಿ. ಹಾಂ ಅಣ್ಣ, ನಮ್ಮ ಅಣ್ಣ ನೋಡ್ತಾ ಇರ್ತದೆ.
ಹಾಂ
ಒಂದು ಬಾಂಧವ್ಯ ಮೇಡಮ್. ಏನಾದರೂ ಅಲ್ಲಿಂದ ತೊಗೊಂಡು ಬಂದು ಅಂತ, ನೀವೇನು ತೊಗೊಂಡು ಬಂದ್ರಿ ಅಲ್ಲಿಂದ ಅಂದರೆ ಒಂದು ಸ್ನೇಹ ತೊಗೊಂಡು ಬಂದೆ.
ಹ್ಞೂ
ಸ್ನೇಹದಲ್ಲಿ ಗೆದ್ದಿದ್ದೀವಿ.
ಹ್ಞೂ
ಬಹುಶಃ ಬಿಗ್ ಬಾಸ್ ಸೀಸನಲ್ಲಿ ಆ ಥರ ಯಾರೂ ಇರಲಿಕ್ಕಾಗಲ್ಲ.
ಹೌದೌದು.
ನಾನು ಅಂದ್ಕೊಂಡು ಮಟ್ಟಿಗೂ ನಾನು ನೋಡಿದ ಮಟ್ಟಿಗೆ ಆ ಸ್ನೇಹನ ಸಂಪಾದನೆ ಮಾಡಿದ್ದೀನಿ, ನಾನು ಗೆದ್ದಿದ್ದೀನಿ ಮೇಡಮ್.
ಸೂಪರ್ ಸರ್. 116 ದಿನಗಳ ಕಾಲ ನೀವು ಒಳಗಿದ್ರಿ, ಬಟ್ ಹೊರಗೆ ನಿಮ್ಮ ಪತ್ನಿಗೆ ಕಾಲ್ಸ್ಗಳು, ಬೆದರಿಕೆಗಳು, ಅವ್ರು ಅನುಭವಿಸಿದ್ದೇ ಬೇರೆ ಕಡೆಗೆ. ಊರಲ್ಲಿ ಇದು ಯಾವುದು ಸಹವಾಸ ಬೇಡ ಅಂತ ಮನೆಯೊಳಗೆ ಹೊಲ ಆಯಿತು ಮನೆ ಆಯಿತು ಅಂತ ಕಳೆದ್ರು. ಫೋನ್ಗಳಲ್ಲಿ ಫೋನ್ ಮಾಡಿ ಬೈದವರೇ ಹೆಚ್ಚು ಒಂದಷ್ಟು ದಿನಗಳ ಕಾಲ. ಇದನ್ನು 100% ನಿಮಗೆ ಹೆಂಡತಿ ಹೇಳ್ಕೊಂಡಿರ್ತಾರೆ, ನಿಮ್ಮ ಪ್ರೊಫೈಲ್ ಹ್ಯಾಕ್ ಆಗುತ್ತೆ, ಡಿಲೀಟ್ ಆಗುತ್ತೆ, ಇದೆಲ್ಲ ಯಾಕಾಯಿತು, ಇದೆಲ್ಲ ಕೇಳಿದಾಗ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ನಿಮ್ಮ ಪತ್ನಿ ಹೇಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಅವರು ಒಳಗೆ ಬಂದು ನಿಮ್ಗೆ ಹೊಡಿತಾರೆ, ನಾನು ಅನುಭವಿಸಿ ಸ್ವಲ್ಪ ಆದ್ರೂ ತಿನ್ನು ಅಂತೇಳಿ ಏಟು ಹೊಡಿತಾರೆ ನಿಮ್ಗಲ್ಲಿ. ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ಅಲ್ಲಿ ಹೊಡೆದಿದ್ದು ಸೀರಿಯಸ್ ಅಲ್ಲ, ಪ್ರೀತಿ.
ಹ್ಞೂ
ಆ ಒಂದು ಪ್ರೀತಿ, ಆ ಒಂದು ರೀತಿ ಯಾವಾಗಲೂ ಇಷ್ಟ. ನನ್ನ ಹೆಂಡ್ತಿಗೆ ಹಂಗೆ ರೆಬಲಾಗಿ ಬೆಳೆಸ್ತಾ ಇದ್ದೀನಿ.
ಹ್ಞೂ
ನಾನು ಎಷ್ಟೇ ಕೆಳಗಿದ್ರೂ ಪರವಾಗಿಲ್ಲ, ನೀನು ನಗಿಸು, ನೀನು ಎಷ್ಟೇ ಕೆಳಗಿದ್ರೂ ಪರವಾಗಿಲ್ಲ, ನಾನು ನಗಿಸ್ತೀನಿ. ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಇನ್ನೊಬ್ರು ನಗಬೇಕು ಅನ್ನೋದೇ ನಮ್ಮ ಇದು. ನಗುವೇ ನಮ್ಮ ಧರ್ಮ, ನಗಿಸ್ಬೇಕು ಅಂತ ಮುಂದೆ ಹೋಗ್ತಾ ಇದ್ದೀವಿ.
ಆ ಒಂದು ಇದರಲ್ಲಿ ಎಲ್ಲರೂ ಮಾತಾಡಿದ್ದಾರೆ, ಎಲ್ಲರೂ ಬೈದಿದ್ದಾರೆ, ಆಮೇಲೆ ಎಲ್ಲ ಇದು ಮಾಡಿದ್ದಾರೆ. ಬಟ್ ಅವರ ಒಪಿನಿಯನ್ ಈಗ ಚೇಂಜ್ ಆಗಿದೆ, ಅದು ನಂಗೆ ಖುಷಿ ಆಗ್ತಾಯಿದೆ. ಬೈದವರು ನಮ್ಮವರೇ, ಹೊಗಳಿದವರು ನಮ್ಮವರೇ.
ಹ್ಞೂ
ನಮ್ಮ ಮನಸ್ಥಿತಿ ಚೇಂಜ್ ಆದಂಗೆ ಅವ್ರ ಮನಸ್ಥಿತಿನೂ ಚೇಂಜ್ ಆಗ್ತಾ ಇರುತ್ತೆ. ಬೈದವ್ರು ಕೆಟ್ಟವರಲ್ಲ, ಹೊಗಳಿದವರು ಏನು ಕೆಟ್ಟವರಲ್ಲ, ಒಳ್ಳೆಯವರಲ್ಲ, ಎಲ್ಲರೂ ನಮ್ಮವರೇ. ಸಮಾನವಾಗಿ ತಗೊಂಡು ಹೋಗ್ಬೇಕು. ಆಯಾ ಕ್ಷಣಕ್ಕೆ ಮನುಷ್ಯನ ಮನಸ್ಥಿತಿ ಚೇಂಜ್ ಆಗಿರುತ್ತೆ, ಮುಂದೆ ಏನು ಬೇಕಾದರೂ ಆಗ್ಬೋದು. ನಾನು ಕೇಳ್ಕೊಳ್ಳೋದಿಷ್ಟೇ, ಯಾರು ಏನೇ ಮಾಡಿದ್ರು ನೀವು ನಮ್ಮವರು, ನಿಮ್ಮನ್ನು ನಾನು ಯಾವಾಗಲೂ ಪ್ರೀತಿಸ್ತೀನಿ. ನಾನು ನಿಮ್ಗೆ ಯಾವಾಗ ಅರ್ಥ ಆಗುತ್ತೋ ಅವಾಗ ಬನ್ನಿ, ಖಂಡಿತವಾಗ್ಲೂ ಪ್ರೀತಿ ಕೊಡ್ತೀನಿ. ನಾನು ಯಾವಾಗಲೂ ನಿಮ್ಮನ್ನ ಪ್ರೀತಿಸ್ತಾನೆ ಇರ್ತೀನಿ, ನಿಮ್ಮನ್ನ ಕಾಯ್ತಾನೆ ಇರ್ತೀನಿ, ನಿಮ್ಮ ಜೊತೆ ಯಾವಾಗಲೂ ಸದಾ ಇರ್ತೀನಿ. ನೀವು ಬೈದ್ರಿ ಅಂತ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ನಿಮ್ಮನ್ನು ಇನ್ನಷ್ಟು ಪ್ರೀತಿಸ್ತೀನಿ. ನಿಮ್ಮ ಪ್ರೀತಿ ಸದಾಕಾಲ ಇರಲಿ. Thank you.
Sir, ಹೊಟ್ಟೆಗೆ ಹಿಟ್ಟು ಸಾಲ್ತಾನೆ ಇರಲಿಲ್ಲ, ತುಂಬ ಕಷ್ಟಪಡ್ತಿದ್ರಿ, ಹಸಿವು ಜಾಸ್ತಿ, ಚಪಾತಿ ಸಾಲ್ತಾ ಇರಲಿಲ್ಲ. ಸೊ ಅನ್ನದ ಬೆಲೆ ಮತ್ತು ಸಂಬಂಧಗಳ ಬೆಲೆ ಕೂಡ ಬಿಗ್ ಬಾಸ್ ಮನೇಲಿ ಗೊತ್ತಾಗುತ್ತೆ. ಸೊ ಅದನ್ನ ಹೇಳೋದಾದ್ರೆ ಸರ್?
ಅಯ್ಯೋ ಮೇಡಮ್, ಅದನ್ನು ಯಾಕೆ ಕೇಳ್ತೀರಿ?
ಹ್ಞೂ
ಒಂದು ಸರಿ ಏನಾಗ್ಬಿಡ್ತದೆ ಅಂದರೆ 2 ಚಪಾತಿ ಕೊಟ್ಬಿಡ್ತಾರೆ. ನನ್ನ ಮಗನ ಹೊಟ್ಟೆ ಏನಾಗ್ಬಿಡ್ತದೆ ಅಂದರೆ ರಾತ್ರಿ ಅದು ಎಷ್ಟು ಗಂಟೆ ಆಯಿತೋ ಟೈಮು ಗೊತ್ತಾಗಲ್ಲ ನಮಗೆ, ಹೊಟ್ಟೆ ಹಸ್ಬಿಟ್ಟೈತೆ.
ಹ್ಞೂ
ಅಯ್ಯೋ ಏನು ಮಾಡೋದು ಗುರು ಅಂತ ತಲೆ ತಲೆನೇ ಕೆಚ್ಕೊಂಡು ನಿದ್ದೆ ಬರೋಕ್ಕಲ್ಲ. ಈ ಕಡೆ ವರ್ತೂರಣ್ಣನ ಹೇಳ್ಸೋಣಂದರೆ ಪಾಪ ನಿದ್ದೆ ಮಾಡ್ತಾವ್ರೆ, ಯಾರನ್ನೂ ಹೇಳ್ಸೋಕ್ಕಾಗ್ದೇ ಹೋಗ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಒಂದು ಬೆಂಡೆಕಾಯಿ ಇರ್ತದೆ, ಆ ಬೆಂಡೆಕಾಯಿ ತಿಂತಾ ಇರ್ತೀನಿ.
ಹ್ಞೂ
ಕಾರ್ತಿಕ್ಕು ನಾನು ಎದ್ದಿದ್ದು ನೋಡಿ ಯಾಕೋ ಬಂದ, ಯಾಕೋ ಮಗ ಎದ್ದಿದ್ಯಾ ಅಂದ. ಅಯ್ಯೋ ಲೋ ಮಗ ಹಿಂಗೆ ಹೊಟ್ಟೆ ಹಸಿತೈತ್ಕೊಣ ಆಯ್ತಲ್ಲ ಲೋ, ನಮ್ಮ ತಾಯಣೆ ಅಪ್ಪ ಬಿಗ್ ಬಾಸು ಹಿಂಗೆ ಆಗ್ಬಿಟ್ರೆ ಹಾಕಲ್ಲ ಬಿಗ್ ಬಾಸ್, ನಿಮ್ದು ಅಮ್ಮ ಅಂತೀನಿ ಏನಾದ್ರು ಮಾಡಿ ಅಂತೀನಿ. ಆವಾಗ ಅವರು ಕಾರ್ತಿಕ್ಕು ಒಂದು ಸ್ವಲ್ಪ ಒಂದು ಲೋಟ ಹಾಲು ಕಾಯಿಸ್ಕೊಡ್ತಾನೆ. ಅದೇ ಟೈಮ್ಗೆ ಇವರು ಬಂದು ಸಂಗೀತ ಬಂದು ಅನ್ನ ಕೊಡ್ತಾರೆ ಅಲ್ವಾ.
ಸಂಗೀತ.
ನೋಡಿ ದೇವ್ರು ಎಲ್ಲೆಲ್ಲಿ ಬರ್ತಾನೆ ಅಂತ. ಅವಳ ಹತ್ರ ಅನ್ನ ಇದೆ ಅಂತಲೇ ಗೊತ್ತಿಲ್ಲ ನಮ್ಗೆ ಆ್ಯಕ್ಚುಲಿ.
ಹ್ಞೂ
ಮೇಡಮ್ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ದಿವಸ ಫುಲ್ ಹೊಟ್ಟೆ ಹಸ್ಬಿಟ್ಟು ಟೊಮೊಟೊ ಕೂದ್ ಮಡಗಿರ್ತಾರೆ, ಹಿಂಗೆ ತಗೊಂಡೋಗ್ಬಿಟ್ಟು ಹಿಂಗೆ ತಿನ್ಕೊಂಡು ಹಿಂಗೆ ಹೋಗಿದ್ದೀನಿ ಸರ್. ಅದೇ ಯಾವ ಟೊಮೊಟೊ ತಿನ್ಕೊಂಡೋಗಲ್ಲ ನೋಡು ಅಂತ ಬೈತಾ ಇರ್ತಾರೆ.
ಹ್ಞೂ ಓಕೆ
ಹಿಂಗೆ ಸಾಕಷ್ಟು ಇದಿದೆ ದೇವರಡೆಗಳು, ಭಾರಿ ಮಜಾ ಅನಿಸ್ತು.
ಓಕೆ, ಕೊನೆವರೆಗೂ ಡ್ರೋನ್ ಅಂದರೆ ಸ್ವಲ್ಪ ನಿಮಗೆ ಬೇಡ, ಅವ್ರು ಗೆಲ್ಲಬಾರ್ದು ಅಂತಲೇ ಇತ್ತು ಸರ್ ನಿಮಗೆ. ನಿಜಕ್ಕೂ ಡ್ರೋನನ್ನು ನೀವು 24x7 ಕಳೆದು ನೋಡಿದ್ದೀರಿ, ನಮ್ಗೆ 1.5 ಗಂಟೆಗಳ ಕಾಲ ನಾವು ನೋಡ್ತಿದ್ವಿ. ನಿಜಕ್ಕೂ ಅವ್ರು ಹೇಗಿರ್ತಿದ್ರು ಅಂತ ಹೇಳಿ. ಇಲ್ಲಿ ಹೊರಗಡೆ ಸಿಂಪತಿ ಕಾರ್ಡ್ 100% ಪ್ಲೇ ಆಗಿದೆ ಅಂತಲೇ ಹೇಳ್ತಾರೆ, ಜನ ಸಿಂಪತಿಗೆ ಓಟ್ ಹಾಕಿ ಹಾಕಿದ್ದಾರೆ.
ನಾನು ಈಗ ಕಳೆದ ಚಾನಲ್ಗೂ ಅದನ್ನೇ ಹೇಳಿದೆ, ನಮ್ಮ ಸ್ನೇಹಿತರ ಚಾನಲ್ಗೆ ನಿಮಗೂ ಅದನ್ನೇ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟು ಫೈನಲ್ಲು ನೋಡಿದ್ರೆ ಅವ್ರು ಹೇಳ್ತಾರೆ ಒಂದು ಮಾತು,
ಹ್ಞೂ
ಎಲ್ಲರೂ ಯುದ್ಧ ಮಾಡ್ತಾ ಇರುವಾಗ ಸುಮ್ಮನಿರಬೇಕು, ಎಲ್ಲರೂ ಮಲಗಿದಾಗ ಯುದ್ಧ ಮಾಡಬೇಕು ಅಂತ.
ಹ್ಞೂ ಹೌದು. ಹ್ಞೂ
ಅವ್ರು ಯಾರು ಮಲಗಿದಾಗ ಯಾವ ಯುದ್ಧ ಮಾಡಿದ್ರು, ಎಷ್ಟು ಗಂಟೆಯಲ್ಲಿ ಮಾಡಿದ್ರು ನಮ್ಮ ತಾಯಿನೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಲೈಟ್ ಆಫ್ ಆದ ತಕ್ಷಣ ಒಂದಷ್ಟು ಮಾತಾಡ್ಕೊಂಡೋಗಿ ಮನೆ ಕೆತ್ತ ಇದ್ದು, ಅದು ಯಾವ್ಯಾವ ಥರ ಇಷ್ಟ ಆಯಿತು, ಹೆಂಗೆ ಹೆಂಗೆ ಬಂದರು ಅನ್ನೋದು ಗೊತ್ತಾಗಬೇಕು.
ಹ್ಞೂ
ಯಾಕೆಂದ್ರೆ ನಾನು ಈಗ ಜಸ್ಟ್ ಹೊರಗಡೆಗೆ ಬಂದಿರೋದು.
ಅವರು ಆಟ ಆಡಿರ್ತಾರೆ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅವರು ಇಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರೆ ಅಂದರೆ ಅದು ಒಂದು ಗೇಮ್ ಆಗಿರ್ಬೋದಲ್ಲ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ಥಿಂಕ್ ಮಾಡಬೇಕಲ್ಲ. ಈಗ ಅವ್ರು ಹೇಳಿದ ಅರ್ಥ ಅಲ್ವಾ? ಮಾವುತ ಬೇರೆ ಯಾರು ಅಲ್ಲ ಸರ್, ಪ್ರತಾಪ್ ಅವರು ಅಂತಾರೆ ಸುದೀಪಣ್ಣ ಅವ್ರು ಹೇಳ್ತಾರೆ ಮಾವುತ ಇಲ್ಲೇ ಇದ್ದೀನಿ ಬಾ ಅಂತ.
ಹ್ಞೂ
ಈ ಸ್ಟೇಜ್ ಮೇಲೆ ಬಂದಾಗ ಇಷ್ಟು ಕಾನ್ಫಿಡೆನ್ಸ್ಗಳು ನೋಡಿದ್ರೆ ಅವ್ರು ಆಟ ಆಡಿದ್ದಾರೆ, ಎಲ್ಲ ಆಟನೇ ಅಲ್ವಾ?
ಹ್ಞೂ ಹೌದು. ಓಕೆ, ಹೌದು. ಫೈನಲಿ ಸರ್, ಅಷ್ಟು ಜರ್ನಿನ ಓವರಲ್ ಆಗಿ ಒಂದಷ್ಟು ಎಲ್ಲೋ ಹೇಳದಂಥ ವಿಚಾರ, ಇಡೀ 116 ದಿನಗಳ ಜರ್ನಿಯನ್ನು ಒಂದು ಅದ್ಭುತವಾಗಿ ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ, ಫನ್ನಾಗಿ ಹೇಳ್ತೀರೋ ಅಥವಾ ಹೆಂಗೆ ಹೇಳ್ತೀರೋ ನೋಡಿ, ಪವಿ ಪವಿ ಆ ಇದೆಲ್ಲ ಹೇಳ್ತೀರಾ ನೋಡಿ ಆ ಟೋನಲ್ಲಿ.
ನೆನಪುಗಳ ಮಾತು ಮಧುರ. ನಿಜವಾಗ್ಲೂ ಒಂದು ಅಶರೀರವಾದಂಥ ವಾಣಿ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ನಮಗೆಲ್ಲ ಪ್ರೀತಿ ತೋರಿಸಿ, ನನಗೆ ಹಸುವು ಅಂದಾಗ ಮತ್ತಷ್ಟು ಅನ್ನವನ್ನು ಕೊಟ್ಟು ದಿನನಿತ್ಯ ಏನೋ ಒಂದು ಚಟುವಟಿಕೆ ಮಾಡಿ ನನ್ನ ತುಂಬ ಖುಷಿಯಾಗಿಟ್ಟು, ನನ್ನ ಭಾವನೆಗಳಿಗೆ ಬೆಲೆ ಕೊಟ್ಟು, ನನ್ನಲ್ಲೊಬ್ಬ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನ್, ಸ್ಟ್ರಾಂಗ್ ಮ್ಯಾನ್ ಇದ್ದಾನೆ ಅಂತ ತೋರಿಸಿ ಬದುಕಿಗೆ ಒಂದು ಪೂರ್ಣತೆಯನ್ನು ಕೊಟ್ಟಂಥ ಒಂದು ಶೋ ಅಂದರೆ ಅದು ಬಿಗ್ ಬಾಸ್ ಅಷ್ಟೇ.
ಹ್ಞೂ
ಬಿಗ್ ಬಾಸ್ಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. ಬಿಗ್ ಬಾಸ್ ಮತ್ತು ಸುದೀಪಣ್ಣ, ಆಮೇಲೆ ನನ್ನ 17 ಜನ ಕಂಟೆಸ್ಟೆಂಟ್ಸ್.
ಓಕೆ, ವರ್ತೂರು ಮತ್ತೆ ನೀವೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಮುಂದೆ? ನಿಮ್ಮಿಬ್ಬರದು ಏನಿದೆ ನೋಡಿ, ಒಂದು ಏನಾದ್ರು ಟ್ರಿಪ್ ಹೋಗೋ ಪ್ಲ್ಯಾನ್ ಇದೆಯಾ ಅಥವಾ ಯಾವ ಥರ ಪ್ಲ್ಯಾನ್ ಇದೆ ಅಂತ ಹೇಳಿ?
ಅಲ್ಲ, ಟ್ರಿಪ್ ಯಾಕೆ ಹೋಗೋಕ್ಕಾಗಲ್ಲ ಅಂದರೆ ನಾವು ಈಗ ಹುಡುಕಾಡ್ತಲ್ಲಿದ್ದೀವಿ.
ಹ್ಞೂ ಹಾಂ ಹ್ಞೂ
ಹುಡುಕಾಟ ಮಾಡಿದ್ಬಿಟ್ಟು ಟ್ರಿಪ್ಗೆ ಹೋದರೆ ಆಮೇಲೆ ಜನ ನನ್ನ ಹುಡುಕ್ತಾರೆ ಎಲ್ಲೋದ ಇವನು ಅಂತ.
ಓಕೆ.
ಅದಕ್ಕೆ ಹುಡುಕಾಟನ ನಾನು ತೊಗೊಂಡು ಟ್ರಿಪ್ನ ಸಂತು ಅಣ್ಣಂಗೆ ಬಿಟ್ಟು ಹಿಂಗೆ ಹೋಗೋಣ ಅಂತ.
ಹ್ಞೂ ಹುಲಿ ಉಗುರು ಮ್ಯಾಟ್ರ್ ಗೊತ್ತಾದಾಗ ಏನು ಅನಿಸ್ತು ಸರ್ ನಿಮಗೆ? ಇಲ್ಲಿ ಹೊರಗೆ ಅವರು ಹೇಳಿದ್ದು ಓಕೆ, ನಾರ್ಮಲ್ ಆಗಿ ಹೇಳಿದ್ರು, ಬಟ್ ಇಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸದ್ದಾಗಿತ್ತು, ದೊಡ್ಡ ಸುದ್ದಿ ಆಗಿತ್ತು. ಅದು ತೀರಾ ಗೊತ್ತಾಗಿರುತ್ತೆ ನಿಮ್ಗೆ ಏನೇನು ಆಯ್ತು ಇಲ್ಲಿ ಹೊರಗಡೆ ಅಂತ. ಅದು ಅಷ್ಟು ಗೊತ್ತಾಗಿ ಏನು ಅನಿಸ್ತು?
ಅಲ್ಲಿ ಒಳಗಡೆ ಗೊತ್ತಾಗಿಲ್ಲ, ಹೊರಗಡೆ ಬಂದಮೇಲೆ ಗೊತ್ತಾಯಿತು. ಅದು ಆಶ್ಚರ್ಯ ಅನ್ನಿಸ್ತು ಸ್ವಲ್ಪ.
ಹಾಂ
ಅಯ್ಯಪ್ಪ, ಎಂಥ ವ್ಯಕ್ತಿ, ಎಂಥ ಪ್ರಾಬ್ಲಮ್ ಫೇಸ್ ಮಾಡ್ಕೊಂಡು ಇಲ್ಲಿ ಇದ್ರಪ್ಪ ಇಷ್ಟು ದಿವ್ಸ ಗಂಟ ಅನ್ನಿಸ್ತು.
ಹಾಂ ಓಕೆ.
ಆ ವ್ಯಕ್ತಿ ಮೇಲೆ ಗೌರವ ಬಂತು. ನಿಜವಾಗ್ಲೂ ಬಿಗ್ ಬಾಸ್ ಮನೆಯ ಕರ್ಣ ಅಂತಲೇ ಹೇಳ್ಬೋದು.
ಹ್ಞೂ
ಯಾರ ಮನಸ್ಸು ನೋಯಿಸದೇ ಇರೋ ಏಕೈಕ ವ್ಯಕ್ತಿ actually.
Yes sir, thank you so much sir. ಇನ್ನೂ ಸುದೀರ್ಘವಾಗಿ ನೀವು ಮತ್ತು ನಿಮ್ಮ ಪತ್ನಿ ಒಂದಿನ ಸಿಗಬೇಕು ನಮಗೆ ಇಂಟರ್ವ್ಯೂಗೆ. ನಾವು ಅದನ್ನು ನಿಮಗೆ ಸುಮಾರು ದಿನ ಕೇಳಿದ್ದೀವಿ, ಅವರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ.
ಖಂಡಿತ.
Thank you so much. ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಕೂಡ ಹೇಳ್ಬಿಡಿ ಸರ್, ಮುಂದಿನ ಪ್ರಾಜೆಕ್ಟ್ ಬಗ್ಗೆ.
ಮುಂದೆ ನಾನು ಈಗಾಗಲೇ ಹೇಳ್ದಂಗೆ ಸಿನಿಮಾಗಳಲ್ಲಿ ಹಾಸ್ಯ ನಟನಾಗಿ ನಿಮ್ಮನ್ನೆಲ್ಲ ನಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಸದಾ ಇರ್ತೀನಿ. ಇವಾಗ ಹೆಂಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ತೊಗೊಂಡು ಬಂದರು, ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಕೊಡಿ, ನಿಮ್ಮನ್ನು ನಗಿಸ್ತಾ ಇರ್ತೀನಿ. ಈ ಪುಟ್ಟ ಕಲಾವಿದ Santosh Kumar HG alias Tukali Santhosh ನಿಮ್ಮ ಮುಂದೆ ಇದ್ದಾರೆ. ಈ ತುಕಾಲಿ ಸಂತುನ ಬೆಳೆಸಿ ನಿಮ್ಮನ್ನ ಯಾವಾಗಲೂ ನಗಿಸ್ತೀನಿ. Love you. ನನ್ನಿಂದ ಸಣ್ಣ ಪುಟ್ಟ ಏನಾದರೂ ಆಗಿದ್ರು ಅದು ನಗ್ಸೋಕ್ಕೋಸ್ಕರನೇ ಮಾಡಿರ್ತೀನಿ.
ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ. ನಾನು ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ನಗಿಸ್ತೀನಿ. Thank you, love you.
Thank you so much sir, all the best.
Thank you, thank you madam, thank you, thank you.
Thank you sir, thank you sir. Yes ವೀಕ್ಷಕರೇ, ನೋಡೋದಲ್ಲ tukali santhosh ಅವರು bigg boss ಮನೆಯಲ್ಲಿ ಕಳೆದಂತಹ ಅಷ್ಟು ವಿಚಾರಗಳನ್ನು ತುಂಬ ಅದ್ಭುತವಾಗಿ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.